ನಾವು ಯಾವುದೇ ಒಂದು ಮಗುಗೆ ಹೆಸರಿಡಬೇಕಾದ್ರೆ ಪಾಲಿಸಬೇಕಾದ ನಿಯಮಗಳೇನು? ಒಂದು ಮಗುನ ಗುರ್ಸೋದು, ಯಾವುದೇ ಒಂದು ಮಗುನ ನೋಡಿ, ಆ ಮಗು ತನ್ನ ಆಜೀವ ಮರಣದವರೆಗೂ ಆ ಮಗುನ ಗುರ್ಸೋದು ಆ ಮಗುವಿನ ಹೆಸರಿನಿಂದ. ಅದನ್ನು ಕೂಡ ನಾವು ತುಂಬ ಹಗುರವಾಗಿ ತಗೊಂಡಿದ್ದೀವಿ. ನಾವು ಅದಕ್ಕೆ ಯಾವ ರೀತಿಯ ನಿಯಮಗಳಿದೆ, ಶಾಸ್ತ್ರೀಯವಾಗಿ ಅದಕ್ಕೆ ಯಾವ ರೀತಿ ಕ್ರಮಗಳಿದೆ ಅದನ್ನು ತಿಳಿದು ಅದ್ರ ಪ್ರಕಾರ ನಾವು ಮಕ್ಕಳಿಗೆ ಹೆಸರಿಡ್ತಕ್ಕಂಥ ಪ್ರಯತ್ನ ಮಾಡ್ತಿಲ್ಲ. ಹೆಸರನ್ನ ಪೋಷಕರು ತಮಗಿಷ್ಟ ಬಂದಂಗೆ ಇಡಬಾರ್ದು. ನಿಮ್ಗಿಷ್ಟ ಬಂದಂಗೆ ಇಡ್ತೀರಾ? ಇಲ್ಲ. ಮಗುವಿಗೆ ಇರ್ತಕ್ಕಂಥ ಯೋಗಗಳೇನು, ಆ ಯೋಗಗಳಿಗೆ ಅನುಗುಣವಾಗಿ ಹೆಸರು ಇಡಬೇಕು. ಯೋಗವನ್ನು ಯಾವ ಗ್ರಹಗಳು ಕೊಡ್ತವೆ ಆ ಗ್ರಹಗಳಿಗೆ ಹೊಂದಾಣಿಕೆ ಆಗ್ತಕ್ಕಂಥ ಹೆಸರುಗಳನ್ನ ಇಡಬೇಕು, ಆ ಗ್ರಹದಿಂದ ಬರ್ತಕ್ಕಂಥ ಹೆಸರುಗಳನ್ನ ಇಡಬೇಕು. ಯೋಗ ಕೊಡೋರು ಯಾರ್ರೀ? ದುಡ್ಡು ಕೊಡೋರು ಯಾರ್ರೀ ಮನೆಯಲ್ಲಿ? ತಂದೆ. ತಂದೆ ಪೂರ್ವಕವಾಗಿರ್ಬೇಕಲ್ವಾ ಅಲ್ವಾ? ಸಾಮಾನ್ಯವಾಗಿ ನೋಡಿ, ಊಟ ಕೊಡೋರು ಯಾರು? ತಾಯಿ. ತಾಯಿ ಜೊತೆ ಪೂರಕವಾಗಿರ್ಬೇಕಲ್ವಾ? ಹಾಗೆಯೇ ಯೋಗ ಕೊಡೋರು ಯಾರು? ಆ ಗ್ರಹಗಳಿಗೆ ಹೆಸರು ತಗೊಂಡು ಉಪಯೋಗಿಸ್ಬೇಕಲ್ವಾ? ಹಾಗಾಗಿ ಈ ತಪ್ಪು ಕಲ್ಪನೆಯಿಂದ ಈಚೆಗೆ ಬನ್ನಿ. ಮಗು ಯಾವ ನಕ್ಷತ್ರದಲ್ಲೂ ಯಾವ ರಾಶಿಯಲ್ಲಿ ಹುಟ್ಟಿದೆ, ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿದೆ, ಚಂದ್ರಸ್ಥಿತ ನಕ್ಷತ್ರ, ಅದರಲ್ಲೇ ಹೆಸರಿಡಬೇಕು ಅನ್ನೋದು ತಪ್ಪು ಕಲ್ಪನೆ. ಅದು ಕೆಲವು ಸಲ ನಿಮಗೆ ನಕ್ಷತ್ರ ಕಂಟಕಗಳು ಅಂತ ಬರ್ತದೆ. ಹಿಂದೆಲ್ಲ ನೀವು ನೋಡ್ತಿರ್ತೀರಿ, ಬರ್ದಿರ್ತಾರೆ ಅವರು, ಈ ಮಗು ಈ ನಕ್ಷತ್ರ ಹುಟ್ಟಿದೆ, ಇಂತಿಂಥ ವರ್ಷಕ್ಕೆ ಇಂತಿಂಥ ವಯಸ್ಸಿಗೆ ಕಂಟಕಗಳು ಬರುತ್ತೆ ಅಂತ. ಅಥವಾ ನಾವು ಹೆಸರು ಇಟ್ಟಂಥ ಹೆಸರುಗಳು ಆ ಮಗುಗೆ ಸರಿಯಾದಂಥ ವ್ಯಕ್ತಿತ್ವ ನಿರ್ಮಾಣ ಮಾಡೋದಕ್ಕೆ ಸಹಾಯ ಆಗಲಿಲ್ಲ ಅಂದಾಗ ಸಮಾಜಕ್ಕೆ ವಿರುದ್ಧವಾಗಿ ಬದುಕುತ್ತದು. ವಿರುದ್ಧವಾಗಿ ಬದುಕಿದಾಗ ಕುಟುಂಬಕ್ಕೆ ವಿರುದ್ಧವಾಗಿ ಬದುಕುತ್ತೆ. ಸಾಮಾಜಿಕ ಪ್ರಜ್ಞೆ ಇಲ್ಲ ಮಗುಗೆ ಅಂದರೆ ಮತ್ತು ಕುಟುಂಬಕ್ಕೂ ಕೌಟುಂಬಿಕ ಪ್ರಜ್ಞೆನೂ ಬರಲ್ಲ. ಯಾರಿಗೆ ಯಾವ ಮಗುಗೆ ಸಾಮಾಜಿಕ ಪ್ರಜ್ಞೆ ಇರುತ್ತೆ ಆ ಮಗುಗೆ ಕೌಟುಂಬಿಕ ಪ್ರಜ್ಞೆನೂ ಕೂಡ ಇರುತ್ತೆ. ಸಾಮಾಜಿಕ ಪ್ರಜ್ಞೆ ಜಾಗೃತಿ ಆದಾಗ ಮಾತ್ರ ಆ ಮಗು ಕೌಟುಂಬಿಕ ಪ್ರಜ್ಞೆ ಇರುತ್ತೆ, ಕೌಟುಂಬಿಕಕ್ಕೆ ಪೂರಕವಾಗಿ ಬದುಕುತ್ತೆ. ಹಾಗಾಗಿ ನಾವು ಇಡ್ತಕ್ಕಂಥ ಹೆಸರುಗಳು ಕೂಡ ಮಗು ಒಂದು ಆ ಔರಾಸಲ್ಲಿ, ಆ ಪಂಚಕೋಶಗಳಲ್ಲಿ ಉತ್ತಮವಾದ ಪರಿಣಾಮ ಬೀರಿದಾಗ ಆ ಮಗುಗೆ ತುಂಬ ಚೆನ್ನಾಗಿ ಸಾಮಾಜಿಕ ಪ್ರಜ್ಞೆ ಇರುತ್ತೆ. ಹೆಸರುಗಳು ಮಗುಗೆ ಸಾಮಾಜಿಕ ಪ್ರಜ್ಞೆಯನ್ನು ತಂದುಕೊಡ್ತವೆ. ಆ ಸಾಮಾಜಿಕ ಪ್ರಜ್ಞೆ ಅದಕ್ಕೆ ಬೆಳೆದಾಗ ಅದು ಸಮಾಜಕ್ಕೆ ಆಸ್ತಿ.